ಎಲ್ಲರಿಗೂ ನಮಸ್ಕಾರ. ಸೊ ಆಸ್ ಯೂಶುವಲ್ ನೋಡಿ, ಈಗ ಬೆಂಗಳೂರು ಸಿಟಿಯಲ್ಲಿ ಈ ಥರ ಒಂದು ಸೇಫ್ಟಿ ಐಲ್ಯಾಂಡ್ ಅಂತ ಒಂದು ಇನ್ಸ್ಟಾಲ್ ಮಾಡಿದ್ದಾರೆ ಬೆಂಗಳೂರು ಸಿಟಿಯಲ್ಲಿ. ಸೊ ಇದು ಏನಕ್ಕಪ್ಪ ಅಂತಂದರೆ, ಎಮರ್ಜೆನ್ಸಿ ಟೈಮಲ್ಲಿ ಅಂತಂದರೆ ಯಾವುದೇ emergency, specially for ladies, emergency ಟೈಮಲ್ಲಿ ಫೋನ್ ಇರೋದಿಲ್ಲ, ಏನೂ ಇರೋದಿಲ್ಲ. ಆವಾಗ ನೀವು ಇಲ್ಲಿ ನೋಡಿ, ಎಮರ್ಜೆನ್ಸಿ ಟೈಮಲ್ಲಿ ಬಂದು ಇಲ್ಲಿ ರೆಡ್ ಕಲರ್ ಬಟನ್ ಕಾಣಿಸಿದೆಯಲ್ಲ, ಇದನ್ನು ಪ್ರೆಸ್ ಮಾಡಿದೆ ಡೈರೆಕ್ಟಾಗಿ ಕಂಟ್ರೋಲ್ ರೂಮ್ಗೆ ಅದು ಕನೆಕ್ಟ್ ಆಗುತ್ತೆ. ಅದಾದ ನಂತರ ಅವರು ನಿಮಗೆ ಕಾಲ್ ಮಾಡ್ತಾರೆ, ಅವರೇ ಕಾಲ್ ಮಾಡ್ತಾರೆ. ಇಲ್ಲಿ ವಾಯ್ಸ್ ಕೇಳಿಸುತ್ತೆ. ಬೇಕಾದ್ರೆ ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ, ಸೌಂಡ್ ಕೇಳಿಸ್ತಿದ್ಯಾ? ಈ ರೀತಿ ನೀವು ಪ್ರೆಸ್ ಮಾಡಿದಾಗ ಕಮಾಂಡ್.
ನಮಸ್ತೆ, ಕಮಾಂಡ್ ಸೆಂಟರ್.
ಮೇಡಮ್ ನಮಸ್ತೆ, ನಾವಿಲ್ಲಿ ಪೊಲೀಸ್ ಅವರು ಮಾತಾಡ್ತಿರೋದು.
ನಮಸ್ತೆ ಮೇಡಮ್.
ಸೊ ಜನರು ಹಾಂ ಓಕೆ ಓಕೆ ಮೇಡಮ್.
ಹಾಂ, ಕಾಣಿಸ್ ಕಾಣಿಸ್ತಿದೆ ಕಾಣಿಸ್ತಿದೆ.
ಸೊ ಇದು ಯಾವ ಥರ ಇನ್ಫಾರ್ಮೇಷನ್ ಅಂತ ಸ್ವಲ್ಪ ಜನರಿಗೆ ತಿಳ್ಸೋಕ್ಕೆ ನಾವೊಂದು ಟ್ರಯಲ್ ನೋಡಿದ್ವಿ ಮೇಡಮ್.
ಓಕೆ
ಮೇಡಮ್, ನೀವೀಗ ಯಾರಿಗೆ ಮೀನ್ಸ್ ಹೊಯ್ಸಳದವ್ರಿಗೆ ಎಷ್ಟೊತ್ತಿಗೆ ಬರ್ತಾರೆ ಅಥವಾ ಟೈಮಿಂಗ್ಸ್ ಏನು, ಯಾವ ಥರ ಇವ್ರು ಸೇಫ್ ಆಗ್ತಾರೆ ಅಂತ ಸ್ವಲ್ಪ ಮಾಹಿತಿ ಕೊಡಿ ಮೇಡಮ್.
ಮೇಡಮ್, ಅಲ್ಲಿ ಏನಾದರೂ ಇನ್ಸಿಡೆಂಟ್ ಆದರೆ ಯಾರು ಬೇಕಾದ್ರೂ ಬಂದು ಪ್ರೆಸ್ ಮಾಡಿ ಅವ್ರು ಮಾತಾಡ್ಬೋದು.
ಹಾಂ
ಅದೇನೇ ಇಶ್ಯೂ ಆದ್ರೂ.
ಅಷ್ಟೇ ಮೇಡಮ್, ಆ ಥರ ಇನ್ಫಾರ್ಮೇಷನ್ ಸ್ವಲ್ಪ ಬೇಕಿತ್ತು. ಅದಕ್ಕೆ ಈ ಥರ ರೆಸ್ಪಾನ್ಸ್ ಯಾವ ಥರ ಸಿಗುತ್ತೆ ಅಂತ ತೋರಿಸ್ಬೇಕಿತ್ತು ಅಷ್ಟೇ ಮೇಡಮ್.
ನೀವು ಅಲ್ಲಿ ಪ್ರೆಸ್ ಮಾಡಿದ ತಕ್ಷಣ ನಮ್ಗೆ ಇಲ್ಲಿ ಕಾಲ್ ಅಲರ್ಟ್ ಬರುತ್ತೆ.
ಹಾಂ
ಯಾವ ಲೊಕೇಶನ್ನು, ಎಷ್ಟು ಜನ ಇದ್ದಾರೆ ಆ ಲೊಕೇಶನಲ್ಲೆಲ್ಲ ಗೊತ್ತಾಗುತ್ತೆ.
ಓಕೆ ಮ್ಯಾಮ್, Thank you.
ಹಾಂ.
ಈ ರೀತಿಯಾಗಿ ಎಮರ್ಜೆನ್ಸಿಯಲ್ಲಿ ನೀವು ಯಾವ ಥರ ಯೂಸ್ ಮಾಡ್ಕೋಬೇಕು ಅನ್ನೋದ ತೋರಿಸ್ಕೊಟ್ಟು ತೋರಿಸ್ಕೊಡ್ತೀನಿ. Thank you.